Back to Ranju Manju YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ಹಬ್ಬ ಇತ್ತು. ಸೊ ಇವತ್ತು ಲಾಸ್ಟ್, ನಾಳೆನೇ ಅಮಾವಾಸ್ಯೆ ಅಂದಾಗ ಇವತ್ತು ನಾವು ಮಾಡ್ತಾಯಿದ್ದೀವಿ. ಯಾಕೆಂದರೆ ಅಮಾವಾಸ್ಯೆ ಮುಗ್ದೋಗ್ಬಿಟ್ರೆ ಮಾಡಿದ್ರೂ ಏನಿಲ್ಲ ಅಂತಾರಲ್ಲ, ಸೊ ಅದಕ್ಕಾಗಿ ನಾವು ಮಂಗಳವಾರನೇ ಮಾಡ್ತಾಯಿದ್ವಿ. ಮಂಗಳವಾರ ಈವ್ನಿಂಗ್ ನಾನು ಫೋಟೋ ಹೂವೆಲ್ಲ ಇಟ್ಕೋತಾ ಇದ್ದೀನಿ, ಹಬ್ಬ ಇವತ್ತೇ ಮಾಡೋಣ ಅಂತ. ನಮ್ಮ ಪಾಪು ಇಲ್ಲೇ ಕುಂತಿದ್ದಾನೆ, ಎಷ್ಟು ಹೇಳಿದ್ರೂ ಹೋಗಲಿಲ್ಲ ಆ ಕಡೆ. ಸ್ವಲ್ಪ ಜಾಗನೂ ಸಾಕಾಗಲಿಲ್ಲ ನನಗೆ, ಒಂಥರ ಹಿಂಸೆ ಆಗ್ತಿತ್ತು. ಆದ್ರೂ ಪರವಾಗಿಲ್ಲ ಅಂತ ಹಾಗೆ ಕುತ್ಕೊಂಡು ಜೋಡಿಸ್ತಾ ಇದ್ದೆ. ಈ ಕಡೆ ನಮ್ಮ ರಿಲೇಷನ್ ಅಕ್ಕ ಅಡುಗೆ ಮಾಡ್ತಾಯಿದ್ದಾರೆ. ಇವ್ರ ಹೆಸರು ಬಂದು ಜಯಲಕ್ಷ್ಮಿ ಅಕ್ಕ ಅಂತ. ಎಲ್ಲರೂ ಜಯಲಕ್ಷ್ಮಿ ಜಯಲಕ್ಷ್ಮಿ ಅಂತಾರೆ. ಸೊ ಇವ್ರೀಗ ಅಡುಗೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾವೆಲ್ಲ ಹೆಲ್ಪ್ ಮಾಡಿಕೊಟ್ವಿ. ಅವರು ಒಗ್ಗರಣೆ ಹಾಕ್ತಾಯಿದ್ದಾರೆ, ಬಿರಿಯಾನಿ ಮಾಡ್ತಾಯಿದ್ದಾರೆ ಇವಾಗ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಬಿರಿಯಾನಿ ಎಲ್ಲ, ತುಂಬ ಟೇಸ್ಟಾಗಿ ಮಾಡ್ತಾರೆ. ಸೊ ಎಲ್ಲರೂ ಜಾಸ್ತಿ ಇವ್ರ ಹತ್ರನೇ ಮಾಡಿಸೋದು ನಮ್ಮ ಫ್ಯಾಮಿಲೀಲಿ ಏನಾದರೂ ಆದರೆ. ನೋಡಿ ಈಗ ಬಿರಿಯಾನಿ ಎಷ್ಟು ಸೂಪರಾಗಿ ಮಾಡ್ತಿದ್ದಾರೆ ಅಂತ ನೋಡೋಕ್ಕೇ ತುಂಬ ಖುಷಿ ಆಗ್ತಿದೆ, ಅಷ್ಟು ಚೆನ್ನಾಗಿದೆ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಮಧ್ಯದಲ್ಲಿ ಪಾಪ ಒಬ್ಬರೇ ಮಾಡ್ತಿದ್ದಾರಲ್ಲ ಅಂತ ನಾನು ಹೋಗಿ ಮಧ್ಯದಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿದೆ ಅಕ್ಕಂಗೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಬಿರಿಯಾನಿಗೆ. ಹಂಗೆ ನಮ್ಮ ಮನೆಯವ್ರ ಹಬ್ಬ ಅಂತ ಇವತ್ತು ಬೇಗ ಕೆಲಸದಿಂದ ಬೇಗ ಬಂದಿದ್ದರು, ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ. ನಮ್ಮ ಪಾಪು ಸುಮ್ಮನೆ ಇರಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತಾನೆ. ಎಷ್ಟು ಹೇಳಿದ್ರೂ ಕೇಳಲ್ಲ. ಸ್ಟೌ ಎಲ್ಲ ಸುಡುತ್ತೆ ಅಂದ್ರೂ ಕೇಳಲ್ಲ, ಅಲ್ಲೇ ನಿಂತ್ಕೊಂಡ್ಬಿಟ್ಟಿರ್ತಾನೆ. ನೋಡಿ ಈಗ ಫೈನಲಿ ಇನ್ನೇನು ಅಕ್ಕಿ ಹಾಕಬೇಕಷ್ಟೇ, ಎಲ್ಲ ರೆಡಿ ಆಯಿತು. ಸೊ ಈಗ ಅಕ್ಕಿ ಹಾಕ್ತಿದ್ದಾರೆ. ಈ ಕಡೆ ನಾವು ಗ್ರೇವಿಗೆ ರುಬ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಅವರು ಎಲ್ಲ ಫ್ರೈ ಮಾಡ್ಕೊಂಡ್ಬಿಡ್ತಾರೆ. ಫ್ರೈ ಮಾಡ್ಕೊಂಡಾದ್ಮೇಲೆ ರುಬ್ಕೊಳೋದು ನಾವು. ನೋಡಿ ಈ ಕಡೆ ಫ್ರೈಗೆ ಹಾಕ್ತಿದ್ದಾರೆ ಅಕ್ಕ ಆಗಲೇ. ಅಮಾವಾಸ್ಯೆಯಿಂದ ಮುಂಚೆನೇ ಮಾಡಬೇಕು ಅಂತಾರೆ ಹಬ್ಬನ. ಸೊ ಅದಕ್ಕೆ ಇವತ್ತೇ ಎಷ್ಟೊಂದು ಜನ ಮಾಡ್ತಿದ್ದಾರೆ, ಹಂಗೆ ನಾವು ಮಾಡ್ತಾಯಿದ್ದೀವಿ ಇವತ್ತೇ. ಎಲ್ಲರೂ ಲಾಸ್ಟ್ ದಿನ ಅಂತ ಎಲ್ಲರೂ ಜಾಸ್ತಿ ಜನ ಇವತ್ತೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಗ್ರೇವಿಗೆ ಇಟ್ಟಿದ್ದಾರೆ, ಈ ಕಡೆ ಬಿರಿಯಾನಿನೂ ರೆಡಿ ಆಗೋಯ್ತು.
ನೋಡಿ ಎಷ್ಟು ಚೆನ್ನಾಗಾಗಿದೆ ಬಿರಿಯಾನಿ, ಸೂಪರಾಗಿತ್ತು. ಈ ಕಡೆ ಸ್ವಲ್ಪ ಗ್ರೇವಿ ಮಾಡ್ಕೊಂಡಿದ್ದೀವಿ, ಗ್ರೇವಿನೂ ರೆಡಿ ಆಗಿಬಿಡ್ತು. ಮತ್ತು ಈ ಕಡೆ ಕಾಳು ಕೂಟ್ ಮಾಡ್ಕೊಳೋಣ ಅಂತ ಸ್ವಲ್ಪ ಇಟ್ಟಿದ್ದಾರೆ. ನೋಡಿ ಈಗ ಕಾಳು ಕೂಟ್ ಮಾಡೋಕ್ಕೂ ಅಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಚಿಕನ್ ತೊಗೊಂಬರೋದು ಲೇಟ್ ಆಯಿತು ಅಂತ ಈರುಳ್ಳಿ ಸ್ವಲ್ಪ ಸಿದೋಗ್ಬಿಡ್ತು, ಆದ್ರೂ ಟೇಸ್ಟ್ ತುಂಬ ಚೆನ್ನಾಗಾಗಿತ್ತು, ಚೆನ್ನಾಗಿತ್ತು. ಸೊ ನೋಡಿ ಈಗಾಗಲೇ ಸಂಜೆ ಒಂದು 6:30 ಆಗಿಬಿಡ್ತು. ನಮ್ಮ ಮನೆಯವರು ಬೇಗ ಬೇಗ ಅಂತ ಜೋಡಿಸ್ತಿದ್ದಾರೆ, ಟೈಮ್ ಆಗೋಗ್ಬಿಟ್ಟಿತ್ತಲ್ಲ ಅಂತ ಎಲ್ಲ ಅವರೇ ರೆಡಿ ಮಾಡಿಕೊಂಡು ಸ್ನಾನ ಮಾಡಿಕೊಂಡು. ಪಾಪ ಇವತ್ತು ಕೆಲಸದಿಂದ ಬೇರೆ ಬೇಗ ಬಂದಿದ್ದರು, ನಮಗೆ ಹೆಲ್ಪ್ ಮಾಡೋಣ ಅಂತ ಎಲ್ಲ ಮಾಡ್ತಾಯಿದ್ದಾರೆ. ನಾನು ಹಸಿಟ್ಟು ಕೆಳಗಡೆ ಹಾಕ್ಬೇಕಲ್ವ ಅಂತ ನಾನು ಹಸಿಟ್ಟು ತೊಗೊಂಬಂದು ಹಾಕ್ತಾಯಿದ್ದೀನಿ. ಎಲ್ಲ ಅವರೇ ಜೋಡಿಸ್ತಾರೆ ಕುತ್ಕೊಂಡು, ಹಸಿಟ್ಟೊಂದು ಹಾಕ್ಕೊಟ್ರೆ ಅದೊಂದು ಜೋಡಿಸ್ತಾರೆ ಅಂತ. ಈಗ ಪಟ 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 ಅಂತೆಲ್ಲ ಈಗ ಜೋಡಿಸ್ಬಿಡ್ತಾರೆ, ಸ್ಪೀಡಾಗಿ ಜೋಡಿಸ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಗೆ ಅಷ್ಟೊಂದು ಸ್ಪೀಡಾಗಿ ಜೋಡ್ಸೋಕ್ಕೆ ಬರಲ್ಲ, ನಾವು ಎಲ್ಲದರಲ್ಲೂ ಲೇಟು ಅನ್ನೋಂಗೆ ನಾವು ಲೇಟಾಗೇ ಜೋಡಿಸ್ತೀವಿ ನೀಟಾಗಿ. ಇವ್ರು ಬೇಗ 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 ಜೋಡಿಸ್ತಿದ್ದಾರೆ, ಟೈಮ್ ಬೇರೆ ಆಗ್ಬಿಟ್ಟಿತ್ತಲ್ಲ ಅದಕ್ಕೇ. ಆದರೂ ಕ್ಲೀನಾಗಿ ಜೋಡಿಸ್ಬಿಟ್ರು, ಬೇಗ ಬೇಗನೆ ನೀಟಾಗಿ ಜೋಡಿಸಿದ್ರು. ನೋಡಿ ನಿಮಗೂ ಕಾಣಿಸ್ತಾ ಇದೆ. ನಮ್ಮ ಮಾವ ಮಧ್ಯದಲ್ಲಿ ಏನೋ ನಿಂತ್ಕೊಂಡು ಹೇಳ್ತಾ ಇದ್ರು, ಹಿಂಗೆ ಹಿಂಗೆ ಮಾಡು ಅಂತ. ಸೊ ಅವ್ರು ಹಂಗೆ ನೀಟಾಗಿ ಜೋಡಿಸಿದ್ರೆಲ್ಲ ಆಯ್ತು. ಈಗ ನೋಡಿ ಎಲ್ಲ ಮುದ್ದೆನೂ ರೆಡಿ ಆಯಿತು, ಅನ್ನ ಸಾಂಬಾರು, ಚಿಕನ್ನು, ಬಿರಿಯಾನಿ, ಗ್ರೇವಿ ಎಲ್ಲ ರೆಡಿ ಆಯಿತು. ಈಗ ತೊಗೊಂಬಂದಿಟ್ಟು ಪೂಜೆ ಮಾಡೋದಷ್ಟೇ. ಸೊ ನಮ್ಮ ಮನೆಯವ್ರೀಗ ರೆಡಿ ಮಾಡಿದ್ದೆಲ್ಲ ಆಯಿತು. ನೋಡಿ ಈಗ ಇನ್ನೇನು ಊಟ ಒಂದು ಇಡಬೇಕಷ್ಟೇ, ಎಲ್ಲ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಸ್ವಲ್ಪ ಅಲ್ಲೆಲ್ಲ ಗಲೀಜಾಗಿತ್ತು, ಎಲ್ಲ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಏಕೆಂದರೆ ಅದು ಎಲ್ಲ ಜೋಡಿಸ್ಬೇಕಾದ್ರೆ ಕವರೆಲ್ಲ ಅಲ್ಲಲ್ಲೇ ಇತ್ತು. ಸೊ ಅದನ್ನೆಲ್ಲ ಎತ್ತಿಟ್ಟು ನಾನು ಅಲ್ಲೆಲ್ಲ ಧೂಳಾಗಿತ್ತು, ಅದನ್ನು ಕ್ಲೀನ್ ಮಾಡಿಕೊಂಡೆ. ಈಗ ಪೂಜೆ ಮಾಡ್ತಾ ಇದ್ದಾರೆ. ಇಷ್ಟು ಮಾಡೋಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಬೇಕಪ್ಪ, ಸಾಕಾಗ್ಬಿಡೈತೆ ಇವತ್ತು. ಹೆಂಗೋ ನಮ್ಮ ಯಜಮಾನ್ರು ಬಂದು ಬೇಗ ಒಂಚೂರು ಹೆಲ್ಪ್ ಮಾಡಿಕೊಟ್ರು, ಎಲ್ಲ ಅವರೇ ಎಲ್ಲ ರೆಡಿ ಮಾಡಿಕೊಂಡ್ರು ಬೇಗ ಬೇಗ. ಇಲ್ಲ ಇನ್ನೂ ಲೇಟ್ ಆಗ್ತಿತ್ತು, ಹೆಂಗೋ ಅವ್ರು ಬಂದು ಬೇಗ ಬೇಗ ಮಾಡಿಕೊಟ್ರು.
ಅವ್ರಿಗೆ ಏನೇನು ಇಷ್ಟನೋ ಅದೆಲ್ಲ ಇಟ್ಟಿದ್ದೀವಿ ನಾವು. ಆ್ಯಕ್ಚುಲಿ ಇಲ್ಲಿ ಪಪ್ಪಾಯ ಇಟ್ಬಿಟ್ಟು ಅದ್ರ ಮೇಲೆ ದ್ರಾಕ್ಷಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾವು ಹಂಗೆ ಇಟ್ಟಿದ್ದೀವಿ. ನಾವು ಯಾವಾಗಲೂ ಹೀಗೆ ಮಾಡೋದು ಹಬ್ಬನ. ನೋಡಿ, ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸೊ ಇಲ್ಲಿ ನೋಡಿ, ನಾನು ನಮ್ಮ ಪಾಪುನು ಪೂಜೆ ಮಾಡೋಣ ಅಂತ ಬಂದಿದ್ದೀವಿ. ಸೊ ನಮ್ಮ ರಿಲೇಷನ್ಸ್ ಎಲ್ಲ ಬಂದು ಧೂಪ ಹಾಕಿ ಊಟ ಮಾಡಿಕೊಂಡು ಹೋದರು. ನಾನು ಆ್ಯಕ್ಚುಲಿ ಅವ್ರದ್ದೆಲ್ಲ ವೀಡಿಯೋ ಮಾಡ್ಕೊಳ್ಲಿಲ್ಲ, ಯಾಕೆಂದರೆ ವೀಡಿಯೋ ಇಷ್ಟ ಇಲ್ದೋರು ಇರ್ತಾರಲ್ಲ, ಸೊ ಹಂಗಾಗಿ ನಾನು ವೀಡಿಯೋ ಮಾಡ್ಕೊಳ್ಲಿಲ್ಲ. ಸೊ ಸ್ವಲ್ಪ ಬ್ಯುಸಿನೂ ಇದ್ದೆ, ಹಂಗಾಗಿ ನಾನು ಮಾಡ್ಕೊಳಕ್ಕೆ. ನಮ್ಮ ಪಾಪು ಪೂಜೆ ಮಾಡೋಕ್ಕೆಲ್ಲ ತುಂಬ ಇಷ್ಟ ಆಗುತ್ತೆ ಅವನಿಗೆ. ಅವನೇ ಮುಂದೆ ನಿಂತ್ಕೊಂಡು ಮಾಡ್ತೀನಿ ಅಮ್ಮ ನಾನು ಅಂತ ಬಂದುಬಿಡ್ತಾನೆ. ಸೊ ಈಗ ನೋಡಿ, ಹಬ್ಬ ಎಲ್ಲ ಮುಗೀತು. ನೋಡಿ, ಈಗ ಸ್ವಲ್ಪ ಹೋಗಿ ರೆಸ್ಟ್ ಮಾಡಿಬಿಟ್ರೆ ಸಮಾಧಾನ. ಬೆಳಗ್ಗೆಯಿಂದ ಸ್ವಲ್ಪ ಹೊತ್ತು ಕುತ್ಕೊಂಡೇ ಎಲ್ಲ ಮಾಡ್ತಾನೇ ಇದ್ದೀವಿ. ಅದು ಕೆಂಡ ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೆ ಆರಿಸ್ತೀನಿ. Thank you so much.